ಇವತ್ತು ISRO E O S zero nine ಅನ್ನುವಂತ ಉಪಗ್ರಹವನ್ನ ಉಡಾವಣೆ ಮಾಡುತ್ತೆ. ಆದರೆ ಇದು ನಿರ್ದಿಷ್ಟ ಕಕ್ಷೆಯನ್ನ ಸೇರುವಲ್ಲಿ ವಿಫಲವಾಗಿದೆ. ಮೊದಲ ಹಂತ ಹಾಗೆ ಎರಡನೇ ಹಂತದಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತೆ E O S zero nine satellite. ಮೂರನೇ ಹಂತದಲ್ಲಿ ಸಂಪರ್ಕವನ್ನ ಕಳೆದುಕೊಳ್ಳುತ್ತೆ ಉಪಗ್ರಹ. ಮೂರನೇ ಹಂತದಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ವಿಫಲವಾಗುತ್ತೆ. ಇದು ISRO ಸಂಸ್ಥೆಯ ನೂರ ಒಂದನೇ ಉಪಗ್ರಹ ಆಗಿತ್ತು E O S zero nine. ಇದನ್ನ ಉಡಾವಣೆ ಮಾಡೋದಕ್ಕೆ P S L V C sixty one X L rocket ಅನ್ನ ಬಳಸಲಾಗಿತ್ತು. ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಇದನ್ನ ಇವತ್ತು ಬೆಳಿಗ್ಗೆ ಲಾಂಚ್ ಕೂಡ ಮಾಡಲಾಗಿತ್ತು. ಆಂಧ್ರ ಪ್ರದೇಶದಲ್ಲಿರುವಂತಹ ಶ್ರೀಹರಿಕೋಟಾದಲ್ಲಿರುವಂತಹ ಕೇಂದ್ರ ಇದು. ಆದರೆ E O S zero nine ನಿರ್ದಿಷ್ಟ ಕಕ್ಷೆಯನ್ನ ಸೇರುವಲ್ಲಿ ವಿಫಲವಾಗಿದೆ. ಮತ್ತೊಮ್ಮೆ ಮರಳಿ ಪ್ರಯತ್ನ ಮಾಡ್ತೀವಿ ಅನ್ನೋದಾಗಿ ವಿಶ್ವಾಸವನ್ನ ತೋರಿಸ್ತಾ ಇದ್ದಾರೆ ವಿಜ್ಞಾನಿಗಳು.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಇದು ISRO ಸಂಸ್ಥೆಯ ನೂರ ಒಂದನೇ ಉಪಗ್ರಹ ಆಗಿತ್ತು. ಬಹಳ ವಿಶೇಷತೆಗಳಿಂದ ಕೂಡಿತ್ತು. ಈ ಈಗ ಇರುವಂತ ವ್ಯವಸ್ಥೆ ಇದೆಯಲ್ಲ, ಜೊತೆಗೆ ನಾವಿರುವಂತ ಒಂದು ಪರಿಸ್ಥಿತಿ, ಅದಕ್ಕೆ ತುಂಬಾ ಅನುಕೂಲವಾಗುವಂತ ಸ್ಯಾಟಲೈಟ್ ಇದಾಗಿತ್ತು. ಫಾರ್ ಎಕ್ಸಾಂಪಲ್, ಇದರಿಂದ ಕ್ಯಾಪ್ಚರ್ ಆಗುವಂತ ಚಿತ್ರಗಳು ಯಾವುದೇ ಒಂದು ವೆದರ್ನಲ್ಲೂ ಕೂಡ ಹೈ ರೆಸಲ್ಯೂಷನ್ ಕ್ಯಾಪ್ಚರ್ ಆಗುವಂತ ಕೆಪಾಸಿಟಿ ಇದರಲ್ಲಿತ್ತು. ಗಮನಿಸ್ತಾ ಇದ್ದೀರಾ ವಿಶೇಷತೆಗಳು ಏನೇನು ಅನ್ನೋದನ್ನ. ಇದು ನೂರ ಒಂದನೇ ಉಪಗ್ರಹ ಉಡಾವಣೆ E O S zero nine ಅಂತ. ಹಾಗೆ ಇದರ ಉಡಾವಣೆಗೆ ಬಳಸಿರೋದು ನಾವು P S L V C sixty one X L rocket. ಪಾಪಿ ಪಾಕಿಸ್ತಾನದ ಮೇಲೆ ISRO ಹದ್ದಿನ ಕಣ್ಣಿಡೋದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ಗಳನ್ನ ಮಾಡಿಕೊಂಡಿತ್ತು. E O S zero nine ಉಪಗ್ರಹ ಭದ್ರತೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇತ್ತು. ಹಗಲು ರಾತ್ರಿ ದೇಶಕ್ಕೆ ರಕ್ಷಾ ಕವಚವಾಗಿ ಕೆಲಸ ಮಾಡುವಂತ ಉದ್ದೇಶ ಹೊಂದಿತ್ತು. ವೈರಿಗಳ ಮೇಲೆ ನಿರಂತರವಾಗಿ ಈ ಉಪಗ್ರಹ ಕಣ್ಣಿಟ್ಟಿರುತ್ತೆ. ಭಾರತದ ಗಡಿಯಲ್ಲಿ ಚಲನವಲನಗಳ ಮಾಹಿತಿಯನ್ನ ರವಾನಿಸುತ್ತೆ. ISRO ಗೆ ಮಾಹಿತಿ ರವಾನೆಯಾಗುತ್ತೆ ಈ ಉಪಗ್ರಹದಿಂದ. ಶತ್ರು ಪ್ರದೇಶದ ಮೇಲೂ ಕೂಡ ಕಣ್ಣಿಡಬಹುದಾದಂತ ಸಾಮರ್ಥ್ಯ ಇತ್ತು. Earth Observation Satellite ಅನ್ನೋದಾಗಿ ಇ ಒ ಎಸ್ ಅಂತ ಹೇಳಿದ್ರೆ E O S zero nine ಉಪಗ್ರಹ ಸುಮಾರು ಸಾವಿರದ ಏಳ್ನೂರ ಹತ್ತು ಕೆಜಿ ತೂಕ ಇದೆ. ಬರೋಬ್ಬರಿ ಐದು ವರ್ಷಗಳವರೆಗೆ ನಿರಂತರವಾಗಿ ಕೆಲಸ ಮಾಡುವಂತ ಸಾಮರ್ಥ್ಯ ಇದಕ್ಕಿತ್ತು. ಭೂಮಿಯ ಚಿತ್ರವನ್ನ ನಿಖರವಾಗಿ ತೆಗೆಯುವಂತ ಸಾಮರ್ಥ್ಯ ಅಂತ ಹೇಳಿದ್ರೆ ಹೈ ರೆಸಲ್ಯೂಷನ್ ಪಿಕ್ಚರ್ ಅಂತ ನಾವೇನ್ ಹೇಳ್ತೀವಲ್ಲ, ಅದನ್ನ ತೆಗೆಯುವಂತ ಸಾಮರ್ಥ್ಯ ಈ ಇ ಒ ಎಸ್ ಜೀರೋ ನೈನ್ಗೆ ಇತ್ತು. ಪಾಕಿಸ್ತಾನ ಚೀನಾ ಗಡಿಯ ಮೇಲೆ ನಿರಂತರ ಕಣ್ಗಾವಲಿಡುತ್ತೆ. ISRO ಉಪಗ್ರಹದಿಂದ ಪಾಕಿಸ್ತಾನಕ್ಕೆ ಟೆನ್ಷನ್ ಕೂಡ ಹೆಚ್ಚಿತ್ತು.
ಸಾವಿರದ ಏಳ್ನೂರ ಹತ್ತು ಕೆಜಿ ತೂಕ ಇತ್ತು. ಬರೋಬ್ಬರಿ ಐದು ವರ್ಷಗಳವರೆಗೆ ನಿರಂತರವಾಗಿ ಕೆಲಸ ಮಾಡುವಂತ ಸಾಮರ್ಥ್ಯ ಕೂಡ ಇದಕ್ಕೆ ಇತ್ತು ಅಂತ ಹೇಳಲಾಗ್ತಾ ಇದೆ. ಅಂತ ಹೇಳಿದ್ರೆ E O S zero nine ನ ಮೆರಿಟ್ಗಳು ಏನೇನಿತ್ತು, ಅದರ ಸಾಮರ್ಥ್ಯ ಯಾವ ರೀತಿಯಾಗಿತ್ತು ಅಂತ ನಿಮಗೆ ಗೊತ್ತಿರಬಹುದು. ಈ ಸ್ಯಾಟಲೈಟ್ ಇಮೇಜಸ್ಗಳು ಯಾವ ರೀತಿಯಾಗಿ ನಮಗೆ ಸಹಾಯ ಆಗಿತ್ತು ಈ ಆಪರೇಷನ್ ಸಿಂಧೂರ್ ಸಮಯದಲ್ಲೂ ಅನ್ನೋದಾಗಿ. ಉಪಗ್ರಹ ಮೂರನೇ ಹಂತದಲ್ಲಿ ಕಕ್ಷೆ ಸೇರುವಲ್ಲಿ ವಿಫಲವಾಗುತ್ತೆ, ಮತ್ತೆ ನಾವು ನಮ್ಮ ಪ್ರಯತ್ನವನ್ನ ಮಾಡೇ ಮಾಡ್ತೀವಿ. ISRO ಮುಖ್ಯಸ್ಥ ನಾರಾಯಣನ್ ಕೊಟ್ಟಿರುವಂತಹ ಹೇಳಿಕೆ ಇದು. ಮೊದಲ ಹಂತ ಹಾಗೆ ಎರಡನೇ ಹಂತದಲ್ಲಿ ಸಫಲ ಆಗಿದೆ. ISRO ಮುಖ್ಯಸ್ಥ ನಾರಾಯಣ್ ಅವರ ಹೇಳಿಕೆ.
Today we attempted a launch of P S L V C sixty-one vehicle. Uh, the vehicle is a four-stage vehicle. First two stages performed as expected, and uh, during the third stage, it's a solid motor system. Uh, they, we are seeing observation. Uh, the motor pressure, there was a fall in the chamber pressure of the motor case, and we are, and the mission could not be accomplished. We are studying the entire performance. We shall come back at the earliest. Thank you. Today we attempted a launch of P S L V C sixty-one vehicle. Uh, the vehicle is a four-stage vehicle. First two stages performed as expected, and uh, during the third stage, it's a solid motor system. Uh, they, we are seeing observation. Uh, the motor pressure, there was a fall in the chamber pressure of the motor case, and we are, and the mission could not be accomplished. We are studying the entire performance. We shall come back at the earliest.
ನೋಡಿ, E O S zero nine ಉಪಗ್ರಹದ ವಿಶೇಷತೆಗಳನ್ನ ಹೇಳ್ತಾ ಇದ್ವಿ ನಾವು. ಎಷ್ಟು ವರ್ಷಗಳವರೆಗೆ ಕೆಲಸ ಮಾಡುವಂತ ಸಾಮರ್ಥ್ಯ ಇದು ಹೊಂದಿತ್ತು, ಜೊತೆಗೆ ಈಗಿನ ತಂತ್ರಜ್ಞಾನಕ್ಕೆ ಸರಿಯಾಗಿ ಹೊಂದಿಕೊಳ್ಳುತ್ತಾ ಇತ್ತು, ಹೈ ರೆಸಲ್ಯೂಷನ್ ಪಿಕ್ಚರ್ಗಳನ್ನ ಕ್ಯಾಪ್ಚರ್ ಮಾಡುವಂತಹ ಕೆಪಾಸಿಟಿ ಹೊಂದಿತ್ತು. ಅದು ಯಾವುದೇ ರೀತಿಯಾದಂತಹ ವೆದರ್ ಆಗಿರಲಿ, ಎಂತಹ ವೆದರ್ ಕಂಡೀಷನ್ ಅಲ್ಲೂ ಕೂಡ ಕೆಲಸ ಮಾಡುವಂತಹ ಸಾಮರ್ಥ್ಯ ಈ ಉಪಗ್ರಹಕ್ಕೆ ಇತ್ತು. ಎರಡು ಹಂತವನ್ನ ಪಾಸ್ ಆಗಿರುವಂತಹ ಉಪಗ್ರಹ ಮೂರನೇ ಹಂತದಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ವಿಫಲವಾಗುತ್ತೆ. ನಾವು ಸುಮ್ಮನೆ ಕೂರೋದಿಲ್ಲ, ಮತ್ತೆ ಪ್ರಯತ್ನವನ್ನ ಮಾಡೇ ಮಾಡ್ತೀವಿ ಅನ್ನೋದಾಗಿ ISRO ಮುಖ್ಯಸ್ಥ ನಾರಾಯಣನ್ ಅವರು ಕೂಡ ಕೊಟ್ಟಿರುವಂತಹ ಹೇಳಿಕೆಯನ್ನ ನೀವು ಗಮನಿಸಿರ್ಬೋದು. ಈ ರೀತಿಯಾದಂತಹ ಫೇಲ್ಯೂರ್ಗಳು ಕೆಲವೊಮ್ಮೆ ಆಗಿರೋದನ್ನ ನಾವು ಗಮನಿಸಿರ್ತೀವಿ. ಜೊತೆಗೆ ಮುಂದಿನ ಹಂತದಲ್ಲಿ ಅದು ಸಕ್ಸಸ್ಫುಲ್ ಆಗಿರುವಂತಹ ಉದಾಹರಣೆಗಳು ಕೂಡ ನಮ್ಮ ಕಣ್ಮುಂದೆನೇ ಇದೆ.